Belagavi Congress ಭವನದಲ್ಲಿ ಬೆಳಗಾವಿ ಜಿಲ್ಲಾ ಮೈನಾರಿಟಿ ವರ್ಕಿಂಗ್ ಕಮಿಟಿ ಪದಾಧಿಕಾರಿಗಳ ಸಭೆಯಲ್ಲಿ ಕಾಂಗ್ರೆಸ್ ಬೆಳಗಾವಿ ಮಹಾನಗರ ಅಧ್ಯಕ್ಷರು ಹಾಗೂ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ನೂತನವಾಗಿ ಆಯ್ಕೆಗೊಂಡಿರುವಂತಹ ಜಿಲ್ಲಾ ಮಟ್ಟದ 24 ವಿವಿಧ ಪದಾಧಿಕಾರಿಗಳಿಗೆ ಆದೇಶ ಪ್ರತಿಗಳನ್ನು ವಿತರಿಸಿದರು. ಬೆಳಗಾವಿ ಜಿಲ್ಲಾ ಮೈನಾರಿಟಿ ಪದಾಧಿಕಾರಿಗಳು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ಮತ್ತು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷರಾದ ವಿನಯ್ ನವಲಗಟ್ಟಿ ಅವರ ಮಾರ್ಗದರ್ಶನದಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಬೆಳಗಾವಿ ಜಿಲ್ಲಾ ಮೈನಾರಿಟಿ ಕಮಿಟಿ ಒಟ್ಟು 24 ಪದಾಧಿಕಾರಿಗಳು ಕೆಪಿಸಿಸಿ ರಾಜ್ಯಾಧ್ಯಕ್ಷರು ಆದೇಶದವರೆಗೂ ಜಿಲ್ಲಾ ಮೈನಾರಿಟಿ ಅಧ್ಯಕ್ಷರಾದ ಮನ್ಸೂರ್ ಅಖ್ತಾರ್, ಉಪಾಧ್ಯಕ್ಷರಾಗಿ ತಬಸುಮ್ ಮುಲ್ಲಾ, ಹಜಿ ಮೋಜ್ ಗುರಿಖಾನ್, ಮಂಜೂರ್ ಸಮರೇಶ್, ಕಾರ್ಯದರ್ಶಿಯಾಗಿ ಅಬ್ದುಲ್ ಮುಲ್ಲಾ, 8 ವಿಧಾನಸಭಾ ಕ್ಷೇತ್ರಗಳಿಗೆ 16 ಜನ ಬ್ಲಾಕ್ ಅಧ್ಯಕ್ಷರುಗಳನ್ನಾಗಿ ಆಯ್ಕೆ ಮಾಡಲಾಗಿದೆ. ಪದಾಧಿಕಾರಿಗಳ ನೇಮಕಾತಿ ಪತ್ರಗಳನ್ನು ವಿತರಿಸಿ ಮಾತನಾಡಿದ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರು ಆದ ರಾಜು ಶೇಟ್, ಇಂದು ಮೈನಾರಿಟಿ ಕಮಿಟಿ ಪದಾಧಿಕಾರಿಗಳು ನೇಮಕಾತಿಯನ್ನ ಮಾಡಲಾಗಿದೆ. ಪ್ರತಿ ಬಾರಿಯೂ ಮೈನಾರಿಟಿ ಸಮಾಜ ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ ಬಂದಿದೆ. ಆದುದರಿಂದ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವ ಸಲುವಾಗಿ ಸತತವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ರಾಜ್ಯದಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಜನಪರ ಕಾರ್ಯಗಳ ಜೊತೆಗೆ ಅಭಿವೃದ್ಧಿಯಾಗಿ ಸಾಗುತ್ತಾ ಇದೆ. ಮುಂಬರುವ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯಿತಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮಾಜಕ್ಕೆ ಸ್ಥಾನಗಳು ದೊರಕಿಸಲು ಪ್ರಯತ್ನ ಮಾಡಲಾಗುವುದು ಎಂದು ಭರವಸೆಯನ್ನು ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲಾ ಮೈನಾರಿಟಿ ಅಧ್ಯಕ್ಷರಾದ ಮನ್ಸೂರ್ ಅಖ್ತಾರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷವನ್ನು ತಳಮಟ್ಟದಿಂದ ಬಲಪಡಿಸುವ ಸಲುವಾಗಿ ನಾವು ಪ್ರಯತ್ನಿಸುತ್ತಾ ಇದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಟ್, ಮೈನಾರಿಟಿ ಕಮಿಟಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಮನ್ಸೂರ್ ಅಖ್ತರ್, ಸಲೀಂ ಕತೇಬ್, ರಸೂಲ್ ಮುಲ್ಲಾ, ಇಮ್ರಾನ್ ತಕ್ಕೀರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.
ನನ್ನ ಹೆಸರು ಮನ್ಸೂರ್ ಅಲಿ ಮೊಹಮ್ಮದ್ ಅಲಿ ಅತ್ತಾರ್. ನನ್ನ ಹುದ್ದೆ ಬೆಳಗಾವಿ ಜಿಲ್ಲಾ ಮೈನಾರಿಟಿ ಜಿಲ್ಲಾಧ್ಯಕ್ಷ.
ಸರ್, ಇವಾಗ ಹೊಸ ಪದಾಧಿಕಾರಿಗಳಿಗೆ ತಾವು ಒಂದು ಜವಾಬ್ದಾರಿ ಕೊಡ್ತಾ ಇದ್ದೀರಿ. ಈ ಚುನಾವಣೆ ಸಂದರ್ಭದಲ್ಲಿ ಒಂದು ತಾತ್ಕಾಲಿಕ ಒಂದು ವ್ಯವಸ್ಥೆ ಆಗಿತ್ತು. ಈ ಬರುವ ವ್ಯವಸ್ಥೆಯಲ್ಲಿ ಯಾವ ರೀತಿ ಇದನ್ನು ನೋಡ್ತಾ ಇದ್ದೀರಿ ಈ ಸಂಘಟನೆಯನ್ನು?
ಹಾಂ, ತಾವೇ ಅನ್ನತ್ತೀರ ತಾತ್ಕಾಲಿಕ ವ್ಯವಸ್ಥೆ ಆಗಿತ್ತು ಅಂತ. ನನ್ನ ಹೆಸರು ಘೋಷಣೆ ಆಗೋ ಟೈಮಿನಲ್ಲಿ MP election ಹತ್ತಿರ ಇತ್ತು, ಕೋಡ್ ಆಫ್ ಕಾಂಡಕ್ಟ್ ಚಾಲೂ ಆಯಿತು, ನನ್ನ ಹೆಸರು ಘೋಷಣೆ ಆಯಿತು. ನಂತರ ನಾವು ಏನು ಹಿಂದೆ MP ಅಧ್ಯಕ್ಷರಿದ್ರಲ್ಲ, ಅವ್ರ ನೇತೃತ್ವದಲ್ಲಿ ಏನು ಟೀಮ್ ಇತ್ತು ಅದನ್ನೇ ಪ್ರೊಸೆಸ್ ಮಾಡಿದ್ದು ಮುಂದೆ. ಈಗ ನಮಗೆ KPCCಯಿಂದ ಆದೇಶ ಬಂತು, ಹೊಸ ಕಮಿಟಿಯನ್ನು ರಚನೆ ಮಾಡಬೇಕು, ಆಯಾ ವಿಧಾನಸಭಾ ಕ್ಯಾಂಡಿಡೇಟ್ ಇವರ ಸದ್ಯ MLA ಅವರ ಅಭಿಪ್ರಾಯ ತೊಗೊಂಡು ನೀವು ಫೈನಲ್ ಮಾಡ್ರಿ ಅಂತ ಒಂದು ನನಗೆ ಆದೇಶ ಬಂತು. ಆ ಆದೇಶ ಪ್ರಕಾರ ನಾನು ಎಲ್ಲರಿಗೂ ಸಂಘಟನೆಯನ್ನು ಮಾಡಿ ಇನ್ನು ಮುಂದೆ ಅವರವರ ಕ್ಷೇತ್ರದಲ್ಲಿ ಹೋಗಿ ಪಕ್ಷದ ಕೆಲಸವನ್ನು ಮಾಡಲಿಕ್ಕೆ ಜವಾಬ್ದಾರಿಯನ್ನು ನಾವು ಇವತ್ತು ಕೊಟ್ಟಿದ್ದೀವಿ.
ಇವಾಗ ಮುಂದೆ ಬರೋ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ನಡೀತದೆ. ಯಾವ ರೀತಿ ತಮ್ಮ ಸಮಾಜಕ್ಕೆ ಒಂದು ನ್ಯಾಯ ಕೊಡೋದು?
ನೋಡಿರಿ, ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಪಸಂಖ್ಯಾತರದ ಒಂದು ಅವ್ರದ್ದೇ ಆದಂಥ ಒಂದು ಇದಿದೆ, ಜವಾಬ್ದಾರಿ ಇದೆ ಮತ್ತು ಅವರಿಗೆ ಒಂದು ಸಪೋರ್ಟ್ ಇದೆ. ಇವತ್ತಿನ ದಿವಸ ಮೈನಾರಿಟಿ ಯಾವಾಗಿದ್ದರೂ ಕಾಂಗ್ರೆಸ್ ಪರವಾಗಿ ನಿಂತೈತಿ, ಈಗೂ ನಿಲ್ತಾ ಇದೆ. ನಮಗೆ TP ಮತ್ತು ZP election ಬಂದಾಗ ನಮ್ಮ ಯಾವ್ಯಾವ ಕ್ಷೇತ್ರದಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಅದಾವು, ಯಾರು ಸಮರ್ಥರದಾರೋ ಅಂಥವರನ್ನು ಗುರುತಿಸಿ ಟಿಕೆಟ್ ಕೊಡಿಸುವಂಥ ಸಂಪೂರ್ಣ ನಾವು ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೀತಾ ಇದೆ.
ಹಾಂ ಹಾಂ,
ಇದರಲ್ಲಿ ಮೈನಾರಿಟಿ ಸಮಾಜಕ್ಕೆ ಎಷ್ಟು ಸ್ಥಾನಗಳನ್ನು ತಾವು ಇದನ್ನು ಮಾಡ್ತಾರೆ?
ನೋಡಿರಿ, ಅದು ಹೆಂಗಿರ್ತದೆ, ಇಲ್ಲಿ ಚುನಾವಣೆ ಆಯೋಗದ ಶೆಡ್ಯೂಲ್ ಪ್ರಕಾರ ಕೆಲವೊಂದಿಷ್ಟು ಪಟ್ಟಣ ಪಂಚಾಯತಿಗಳು ಹಿಂದೆ ಮುಂದೆ ಆಗ್ತಿರ್ತವೆ, ಇನ್ನೂ ನಡೀತಾ ಇದ್ದಾವೆ. ಆದರೆ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಮ್ಮದು ಅಧ್ಯಕ್ಷ ಆಗ್ಬೇಕು ಮೂಲ ಉದ್ದೇಶ ಇಲ್ಲ, ನಮ್ಮದು ಕಾಂಗ್ರೆಸ್ ಪಕ್ಷದ ಆಡಳಿತ ಬರ್ಬೇಕು, ಅದು ಮುಖ್ಯ. ನಮ್ಮ ಮೈನಾರಿಟಿನ ಅಧ್ಯಕ್ಷ ಆಗ್ಬೇಕಂತಿಲ್ಲ, ನಮ್ಮ ಕೆಟಗರಿ ಒಳಗಿತ್ತಂದ್ರೆ ನಮ್ದು ಆಗೇ ಆಗುತ್ತೆ, ಅದರಲ್ಲಿ ಸಂಶಯನೇ ಇಲ್ಲ.
ಎಲ್ಲ ಸಮಾಜಗಳು ತಮ್ಮದೇ ಆದಂಥ ಒಂದು ದಾವೆದಾರಿಗಳನ್ನು ಹಾಕ್ತಾ ಇದ್ದಾರೆ. ಎಲ್ಲ ಅಧಿಕಾರ ಪಡೆಯೋದ್ರಲ್ಲಿ ಯಾಕೆ ಮೈನಾರಿಟಿ ತಮ್ಮ ಅಧಿಕಾರವನ್ನು ತಮ್ಮ ಹಕ್ಕು ಒತ್ತಾಯವನ್ನು ಮಾಡ್ತಾ ಇಲ್ಲ?
ಇಲ್ಲ, ನಾವು ಮಾಡ್ತಾ ಇದ್ದೇವೆ, ನಮ್ಮ ಪಕ್ಷನೂ ಗುರುತಿಸ್ತಾ ಇದೆ, ನಾವು ಹಾಗೇನಿಲ್ಲ, ನಾವು ಮಾಡ್ತಾನೆ ಇದ್ದೇವೆ, ಪಕ್ಷ ಗುರುತಿಸ್ತಾನೂ ಇದೆ.
ಏನು ತಮ್ಮ ಇವಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮೈನಾರಿಟಿ ಯಾವ ರೀತಿ ಶಕ್ತಿ ತುಂಬಲಿದೆ?
ನೋಡಿರಿ, ಜವಾಬ್ದಾರಿ ನನಗೆ ಸತೀಶ್ ಅಣ್ಣ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆಮೇಲೆ ನಮ್ಮ ರಾಜು ಶೇಟ್ ಅವರು ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಶಕ್ತಿ ತುಂಬುವಂಥ ಸಂಪೂರ್ಣ ಪ್ರಯತ್ನ ಮಾಡ್ತೀನಿ ಅವರ ಸಹಕಾರದಿಂದ.
आज हम तकरीबन 100-150 लोग जमे हैं, वो भी मोतबर शख्स यहाँ पे अलग अलग ताल्लुक से आए हैं। ये कोई मामूली ताकत नहीं ये बहुत बड़ी ताकत है। दिखने में 100-150 लग रहे हैं, लेकिन एक के पीछे 25-50 का हिसाब लगाएंगे तो 5-6 हजार का ये हो गया, मजमा हो गया। तो ये इतनी हमारी ताकत जो है, इसको बरकरार इकट्ठा रखने के लिए हर महीना हमारी मीटिंग होनी चाहिए। मंसूर भाई से मैं गुजारिश करता हूँ। और शेख साहब जो है, हर काम में हमारा साथ देने का, ये एमएलए बनने के पहले भी देते आए, इंशाल्लाह आगे भी देते रहेंगे। आपसे एमएलए देते रहते हैं। आप जितने भी तालुका के लोग हैं, मेरी आपसे एक आखिरी रिक्वेस्ट है, ज़्यादा वक्त नहीं लूँगा। जितने भी तालुका के लोग हैं, अपने तालुका के जो मसाइल है, गवर्नमेंट लेवल के हो या कोई भी गवर्नमेंट की स्कीम्स के लेवल से हो, या खास करके आजकल हमारे 12वां इमाम साहब जो है, माइनॉरिटी डिपार्टमेंट के जो मोरारजी देसाई मौलाना आज़ाद रेसिडेंशियल स्कूल्स का जो मामला है, हमारे बच्चों के हॉस्टल के परमिशन के लिए, एडमिशन के लिए बहुत प्रॉब्लम चल रहे हैं। तो आप तालुका वाइज एक सेठ साहब का वक्त दीजिए, तालुका वाइज जाइए और हमारे मंसूर भाई को साथ दीजिए और दीगर जिम्मेदारों को भी एक रिटर्न एक।
जो आज जो सभा जो बुलाने जाने का मकसद जो है, मुझे जो इलेक्ट किया गया जिला अध्यक्ष के लिए, मैं इसलिए सबसे पहला मैं राजू शेठ साहब को धन्यवाद देना चाहता हूँ, शुक्र अदा करना चाहता हूँ कि मुझे अध्यक्ष करने में उनका भी बड़ा रोल है। इसी तरह हमारे जो जिला इंचार्ज मिनिस्टर है सतीश अन्ना जारकीहोली और हमारे और एक मिनिस्टर है लक्ष्मी अक्का हेब्बालकर, इन्होंने भी मेरे लिए बहुत सारा सहयोग किया है और बहुत चढ़ बढ़कर मेरे लिए इस मुकाम को लाने के लिए कोशिश की है। उनका भी मैं शुक्र अदा करता हूँ।
हमारी सरकार मजबूत है। हम पूरे 136 एमएलए और इस सरकार को कोई हिला नहीं सकता। ये मैं आपको खुलासा करना चाहता हूँ, मैं वादा भी करना चाहता हूँ कि कुछ नहीं होगा सरकार को।